ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಾಟ, ರಾಜ್ಯಪಾಲರ ಅಂಗಳಕ್ಕೀಗ ಸುಗ್ರೀವಾಜ್ಞೆ ಹೋಗಿರೋದು. ಇವತ್ತು ಅಥವಾ ನಾಳೆ ಗವರ್ನರ್ ಅಂಕಿತ ಬೀಳುತ್ತೆ ಈ ಸುಗ್ರೀವಾಜ್ಞೆಗೆ. ಕಿರುಕುಳ ಕೊಟ್ರೆ 3 ಅಲ್ಲ 10 ವರ್ಷ ಜೈಲು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ರಾಜ್ಯಪಾಲರ ಅಂಗಳಕ್ಕೆ ಸುಗ್ರೀವಾಜ್ಞೆಯ ಪ್ರತಿ, ಸಿಎಂ ಸಿದ್ದರಾಮಯ್ಯನವರ ಸಹಿ ಆದ ಮೇಲೆ ಗವರ್ನರ್ ಸಿಗ್ನೇಚರ್ ಇರುತ್ತೆ, ಮ್ಯಾಂಡೇಟರಿ. ಗವರ್ನರ್ ಸಹಿ ಹಾಕಿದಂತಹ ಮರುಕ್ಷಣ ಈ ಸುಗ್ರೀವಾಜ್ಞೆ ರಾಜ್ಯದಾದ್ಯಂತ ಜಾರಿಗೆ ಬರುತ್ತೆ. ಕಿರುಕುಳ ಕೊಟ್ರೆ 3 ಅಲ್ಲ 10 ವರ್ಷ ಜೈಲು ಗ್ಯಾರಂಟಿ. ಅಕ್ರಮವಾಗಿ ಸಾಲ ನೀಡಿದ್ರೆ ಸಂಪೂರ್ಣ ಮನ್ನಾ ಆಗತ್ತದು. ಅಂದ್ರೆ ನೀವು ಕೊಡುವಂತಹ ಸಾಲ ಎಲ್ಲವೂ ಕೂಡ ಲೀಗಲ್ ಆಗಿರ್ಬೇಕು, RBIನ ಯಾವ ರೂಲ್ಸ್ಗಳಿದೆ ಆ ರೂಲ್ಸ್ ಪ್ರಕಾರ ಇರಬೇಕು. ಮೈಕ್ರೋ ಕಾಟಕ್ಕೆ ಹಾಗಾದ್ರೆ ಇದೇ ವಾರ ಬ್ರೇಕ್ ಬೀಳುತ್ತಾ? ಮೊನ್ನೆನೇ ಆಗ್ಬೇಕಾಗಿತ್ತು, ಆದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಮಂಡಿ ನೋವು, ಅವರ ಅನಾರೋಗ್ಯದ ಕಾರಣದಿಂದ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ ಈ ಸುಗ್ರೀವಾಜ್ಞೆ ಜಾರಿಗೆ ಬರೋದಕ್ಕೆ ಅಂತ ಗೃಹ ಸಚಿವರು ಮಾತನಾಡಿದ್ರು. ನಮ್ಮ ಕಡೆಯಿಂದ ಎಲ್ಲ ಓಕೆ ಆಗಿದೆ, ಸಿಎಂ ಸಿದ್ದರಾಮಯ್ಯನವರ ಸಹಿನಾಗಬೇಕು ಅಂತ ಹೇಳಿದ್ರು ಗೃಹ ಸಚಿವರು. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ, ಲೈವ್ ನಲ್ಲಿದ್ದಾರೆ. ಗಂಗಾಧರ, 2-3 ದಿನಗಳ ಹಿಂದೆನೇ ಆಗ್ಬೇಕಾಗಿತ್ತು ಈ ಸುಗ್ರೀವಾಜ್ಞೆ ಜಾರಿಗೆ ಬರಬೇಕಾಗಿತ್ತು, ಆದ್ರೆ ಅನ್ಫಾರ್ಚುನೇಟ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಅನಾರೋಗ್ಯದ ಕಾರಣ ಆಗ್ಲಿಲ್ಲ. ಸೊ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ ಈ ವಾರ?
ಅರುಣ್, ಪ್ರಮುಖವಾಗಿ ರಾಜ್ಯದಲ್ಲಿ ಬಹಳ ಗಂಭೀರವಾದಂತಹ ವಿಚಾರ ಮತ್ತೆ ಸಾಕಷ್ಟು ಚರ್ಚೆಯಲ್ಲಿರುವಂತದ್ದು ಮೈಕ್ರೋ ಫೈನಾನ್ಸ್ ನ ಕಿರುಕುಳ. ಈ ಒಂದು ವಿಚಾರವನ್ನ ಸರ್ಕಾರ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಅದೇ ರೀತಿಯಾಗಿ ಸಿದ್ದರಾಮಯ್ಯ ಅವರು 2-3 ಹಂತದಲ್ಲಿ ಒಂದು ಸಭೆಗಳನ್ನ ಮಾಡಿ ಅಧಿಕಾರಿಗಳಿಂದಲೂ ಕೂಡ ಮಾಹಿತಿಯನ್ನ ಪಡ್ಕೊಂಡು ಈಗ ಸುಗ್ರೀವಾಜ್ಞೆಯನ್ನು ಕೂಡ ಈಗ ತರುವಂತ ನಿಟ್ಟಿನಲ್ಲಿ ಮುಂದಾಗಿರುವಂತದ್ದು. ಈಗ ಸುಗ್ರೀವಾಜ್ಞೆಯ ಕರಡು ಏನಿದೆ ಪ್ರತಿ, ಅದು ಈಗ ಆ ರಾಜ್ಯಪಾಲರ ಅಂಗಳದಲ್ಲಿರುವಂತದ್ದು. ರಾಜ್ಯಪಾಲರ ಅಂಕಿತ ಇವತ್ತು ಅಥವಾ ನಾಳೆ ಬೀಳುತ್ತೆ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾಕಂದ್ರೆ ಪ್ರವಾಸದಲ್ಲಿರುವಂತಹ ರಾಜ್ಯಪಾಲರು ಇವತ್ತು ಬೆಂಗಳೂರಿಗೆ ವಾಪಸ್ ಆಗಿರುವಂತದ್ದು. ಅವರು ವಾಪಸ್ ಆದಂತಹ ಸಂದರ್ಭದಲ್ಲಿ ಕರಡನ್ನ ಪರಿಶೀಲನೆ ಮಾಡಿ ಅವರು ಅಂಕಿತವನ್ನ ಹಾಕುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಒಂದು ವೇಳೆ ಏನಾದ್ರೂ ಆ ಸುಗ್ರೀವಾಜ್ಞೆ ಆದೇಶ ಹೊರಬಿದ್ದ ಸಂದರ್ಭದಲ್ಲಿ, ಅಂದ್ರೆ ರಾಜ್ಯಪಾಲರ ಅಂಕಿತ ಬಿದ್ದಂತಹ ಸಂದರ್ಭದಲ್ಲಿ ಇನ್ನಷ್ಟು ಈ ಒಂದು ಫೈನಾನ್ಸ್ ಕಿರುಕುಳ ಕೊಡುವಂತವ್ರಿಗೆಲ್ರಿಗೂ ಕೂಡ ಅದೊಂದು ಒಂದು ಬ್ರಹ್ಮಾಸ್ತ್ರವಾಗಲಿದೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಏನೆಲ್ಲಿ ಕಿರುಕುಳ ಕೊಡ್ಲಾಗ್ತಾ ಇದೆ ಅಂತವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಸರ್ಕಾರ ಗಂಭೀರವಾದಂತಹ ಒಂದು ಹೆಜ್ಜೆಯನ್ನ ಇಟ್ಟಿರುವಂತದ್ದು. ಯಾಕಂದ್ರೆ 3 ವರ್ಷ ಇರುವಂತಹ ಶಿಕ್ಷೆಯನ್ನ ಈಗ ಈ ಒಂದು ಸುಗ್ರೀವಾಜ್ಞೆ ಹೊರಬಂತಹ ಸಂದರ್ಭದಲ್ಲಿ 10 ವರ್ಷ ಜೈಲಾಗುತ್ತೆ. ಜೊತೆಯಲ್ಲಿ ಏನಾದ್ರೂ ರೂಲ್ಸ್, RBI rules ಅನ್ನ ನಿಯಮ ಉಲ್ಲಂಘನೆ ಮಾಡಿ ಅವ್ರೇನಾದ್ರೂ ಸಾಲ ಕೊಟ್ಟಂತಹ ಸಂದರ್ಭದಲ್ಲಿ ಅದು ಕೂಡ ಮನ್ನಾ ಆಗ್ಲಿದೆ. ಮತ್ತೆ ಎಲ್ಲವೂ ಕೂಡ ಯಾವುದೇ ಒಂದು ಪ್ರೊಸೀಜರ್ ಇದ್ರೂ ಕೂಡ ಅದು ಲೀಗಲ್ ಆಗ್ಬೇಕು. ಮತ್ತೆ ಜಮೀನು ದಾಖಲೆಗಳನ್ನ ಪಡ್ಕೊಳ್ಳುವಂತದ್ದಾಗಿರ್ಬೋದು, ಅವರ ಮನೆ ಬಳಿ ಹೋಗಿ ಅವರಿಗೆ ಕಿರುಕುಳ ಕೊಡುವಂತದ್ದು, ಧಮಕಿ ಹಾಕುವಂತದ್ದು, ಮತ್ತೆ ರೌಡಿಗಳನ್ನ ಕರ್ಕೊಂಡು ಹೋಗಿ ಥ್ರೆಟ್ ಮಾಡುವಂತ ಕೆಲಸ ಇದೆ, ಅವೆಲ್ಲವೂ ಕೂಡ ಬ್ರೇಕ್ ಬೀಳಲಿರುವಂತದ್ದು. ಅದಲ್ಲೇ ಅಲ್ಲದೆ ಪೊಲೀಸರು ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲು ಮಾಡ್ಕೊಳ್ಬಹುದು. ಅರುಣ್, ಈ ಒಂದು ವಿಚಾರದ ಬಗ್ಗೆ ಎಲ್ಲವೂ ಕೂಡ ಸುಗ್ರೀವಾಜ್ಞೆದ ಒಂದು ಕರಡು ಪ್ರತಿಯಲ್ಲಿ ಎಲ್ಲ ಅಂಶಗಳು ಕೂಡ ಉಲ್ಲೇಖ ಆಗಿದೆ. ಎಲ್ಲವೂ ಕೂಡ ರಸೀದಿಯ ಮೂಲಕವಾಗಿ ಕೂಡ ಈ ಒಂದು ಪ್ರೊಸೀಜರ್ ನಡೆಯಬೇಕಾಗುತ್ತೆ. ಸಾಲ ಕೊಡುವಂತದ್ದಾಗಿರ್ಬೋದು, ಪಡೆಯುವಂತದ್ದು ಎಲ್ಲ ಕೂಡ ರಸೀದಿಯಲ್ಲಿ ಆಗ್ಬೇಕು. ಮತ್ತೆ ಲೀಗಲ್ ಆಗಿ ಎಲ್ಲ ಪ್ರೊಸೀಜರ್ ಅನ್ನ ಅವರು ಕೂಡ ಫಾಲೋ ಅಪ್ ಅಧಿಕಾರಿಗಳು ಫಾಲೋ ಮಾಡಬೇಕು.
ಸಾಲ ಕೂಡ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ಹೋಗಿ ಥ್ರೆಟ್ ಮಾಡೋಂಗಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಬಹುತೇಕವಾಗಿ ಇದೇ ವಾರದಲ್ಲಿ ಆಗುತ್ತೆ ಅಂತ ಹೇಳಲಾಗ್ತಾ ಇರುವಂತದ್ದು. ಸದ್ಯದ ಮಟ್ಟಿಗೆ ಇವತ್ತು ರಾಜ್ಯಪಾಲರು ಈ ಒಂದು ಕರಡು ಪರಿಶೀಲನೆ ಆಗಿರೋ ವಿಚಾರ ಇರ್ಬೋದು, ಮೈಕ್ರೋ ಫೈನಾನ್ಸ್ ನ ಸುಗ್ರೀವಾಜ್ಞೆ ವಿಚಾರದಲ್ಲಿ ಏನ್ ತೀರ್ಮಾನ ತೆಗೆದುಕೊಳ್ತಾರೆ ಅದು ಕೂಡ ಬಹಳ ಕುತೂಹಲ ಇರುವಂತದ್ದು. ಅರುಣ್.
Yes, thank you Gangadhar ಎಲ್ಲ ಡೀಟೇಲ್ಸ್ಗೆ.